ಪಾಠ ಒಂದು, kannadammana harake padya. ಇದರಲ್ಲಿ ಪದಗಳ ಅರ್ಥವನ್ನು ನೋಡೋಣ ನಾವು. ಕಾಪಾಡು. ಕಾಪಾಡು ಅಂದರೆ ಇದಕ್ಕೆ ಎರಡು ಅರ್ಥ ಇದೆ. ಒಂದು ರಕ್ಷಿಸು, ಇನ್ನೊಂದು ಪೋಷಿಸು. ಕಾಪಾಡು ಅಂದರೆ ರಕ್ಷಿಸು, ಪೋಷಿಸು. ಆಮೇಲೆ ದುಡಿ. ದುಡಿ ಅಂದರೆ ಕೆಲಸ ಮಾಡು. ದುಡಿ ಇನ್ನೊಂದು ಅರ್ಥ ಏನು? ಶ್ರಮ ಪಡು. ಆಮೇಲೆ ಬೇಡು. ಬೇಡು ಇದರ ಅರ್ಥ ಏನು? ಕೇಳು, ಕೇಳುವುದು, ಕೇಳು. ಮತ್ತೆ ಯಾಚಿಸು. ಬೇಡು ಇದರ ಅರ್ಥ ಕೇಳು ಮತ್ತೆ ಯಾಚಿಸು. ಮಡಿ ಇದರ ಅರ್ಥ ಸಾವು ಮತ್ತೆ ಮರಣ ಹೊಂದು, ಮರಣ ಹೊಂದುವುದು ಮತ್ತೆ ಸಾಯುವುದು. ಇದರ ಅರ್ಥ ಏನು? ಮಡಿ. ಶ್ರೇಯಸ್ಸು. ಶ್ರೇಯಸ್ಸು ಅಂದರೆ ಏಳಿಗೆ, ಇನ್ನೊಂದರ್ಥ ಅಭಿವೃದ್ಧಿ. ಹೋರಾಡು. ಹೋರಾಡು ಇದಕ್ಕೆ ಎರಡು ಅರ್ಥ ಇದೆ. ಯಾವುದು? ಸೆಣಸು, ಇನ್ನೊಂದು ಅರ್ಥ ಏನು? ಹೋರಾಟ ಮಾಡು. ಅಪ್ಪುಗೆ ಇದರ ಅರ್ಥ ಆಲಿಂಗನ, ಆಲಿಂಗನ. ಮತ್ತೆ ಕಲಿ, ವೀರ ಅಥವಾ ಶೂರ. ಕಲಿ ಇದರ ಅರ್ಥ ಏನು? ವೀರ ಅಥವಾ ಶೂರ. ಸವಿ ಇದರ ಅರ್ಥ ಏನು? ರುಚಿ. ಆಮೇಲೆ ಟಿಪ್ಪಣಿ ಅಂತ ಹೇಳ್ತೀವಿ ನಾವು, ಟಿಪ್ಪಣಿ. ಇಹ ಪರ, ಇಹ ಪರ ಭೂಮಿಯ ಮೇಲಿನ ಬದುಕು, ಮನುಷ್ಯನ ಲೋಕ, ಇದಕ್ಕೆ ಇಹ ಪರ ಅಂತ ಹೇಳ್ತೀವಿ. ಜೋಗುಳ. ಜೋಗುಳ ಮಕ್ಕಳನ್ನು ಮಲಗಿಸುವಾಗ ಹಾಡುವ ಪದ ಅಥವಾ ಅದಕ್ಕೆ ಲಾಲಿ ಹಾಡು ಅಂತ ಹೇಳ್ತೀವಿ. ಜೋಗುಳ ಅಂದರೆ ಲಾಲಿ ಹಾಡು. ತಾಯಿ ನುಡಿ, ತಾಯಿಯ ಮಾತು ಅಥವಾ ತಾಯಿ ಮಾತು, ಮಾತೃಭಾಷೆ, ಮನೆ ಮಾತು ಅಥವಾ ಮದರ್ ಟಂಗ್ ಅಂತಲೂ ಹೇಳ್ತೀವಿ, ತಾಯಿ ನುಡಿ. ದಮ್ಮಯ್ಯ. ದಮ್ಮಯ್ಯ ಅಂದರೆ ದೀನತೆಯಿಂದ ಬೇಡುವುದು, ಹಂಬಲ್ ರಿಕ್ವೆಸ್ಟ್ ಅಂತ ಹೇಳ್ತೀವಲ್ವ, ದಮ್ಮಯ್ಯ ದೀನತೆಯಿಂದ ಬೇಡುವುದು. ಮುಂದೆ ಬಂದ್ಬಿಟ್ಟು ಅಭ್ಯಾಸ. ಅಭ್ಯಾಸದಲ್ಲಿ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ನೋಡಿ ಮಕ್ಕಳೇ, ಇಲ್ಲಿ ನಾನು ಬರಿತೀನಿ. ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಎರಡನೇದು, ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಕನ್ನಡವನ್ನು ಮರೆತರೆ ಹೆತ್ತ ತಾಯನ್ನು ಮರೆತಂತೆ. ಕನ್ನಡವನ್ನು ಮರೆತರೆ ಹೆತ್ತ ತಾಯನ್ನು ಮರೆತಂತೆ. ಮೂರನೇದು, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಕನ್ನಡದ ಕಂದ ಕನ್ನಡದ ಕಂದ kannadammana harakeಯನ್ನು ಮರೆಯಬಾರದು. ಮರೆಯಬಾರದು. ನಾಲ್ಕನೇದು, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ನೋಡಿ, ಕನ್ನಡದ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಯಾವುದಕ್ಕೆ ಹೋಲಿಸಲಾಗಿದೆ ಅಂದರೆ ತಾಯಿಯ ಎದೆ ಹಾಲಿಗೆ ಹಾಗೂ ಆಕೆಯ ಅಪ್ಪುಗೆ ಇಂದುಂಟಾಗುವ ಆನಂದಕ್ಕೆ ಹೋಲಿಸಲಾಗಿದೆ. ಆಕೆಯ ಅಪ್ಪುಗೆ ಉಂಟಾಗುವ ಆನಂದಕ್ಕೆ ಹೋಲಿಸಲಾಗಿದೆ. ಕನ್ನಡದ ಕನ್ನಡ ನುಡಿಯ ಸೊಗಸನ್ನು ತಾಯಿಯ ಎದೆ ಹಾಲಿಗೆ ಹಾಗೂ ಆಕೆಯ ಅಪ್ಪುಗೆಯಿಂದ ಅಪ್ಪುಗೆಯಿಂದ ಉಂಟಾಗುವ ಆನಂದಕ್ಕೆ ಹೋಲಿಸಲಾಗಿದೆ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳ ಬರೆಯಿರಿ. ಅಂದರೆ ಫಿಲ್ ಇನ್ the blanks ಅಂತ ಹೇಳ್ತೀವಲ್ಲ ಅದು.
ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ ಅಂದರೆ ಇದರಲ್ಲಿ ಕಂದ ಅಂತ ನಾವು ಬರಿಬೇಕು. ಖಾಲಿ ಫಿಲ್ ಇನ್ the blanks, ಖಾಲಿ ಏನು ಕೊಟ್ಟಿರ್ತಾರಲ್ವ, ಖಾಲಿ ಜಾಗದಲ್ಲಿ ಕಂದ ಅಂತ ಬರಬೇಕು. ಮರೆತೆಯಾದರೆ ಡ್ಯಾಶ್ ಮರೆತಂತೆ ನನ್ನ. ಎರಡನೇದು ಬಂದ್ಬಿಟ್ಟು ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಮೂರನೇದು ಮೊಲೆಯ ಹಾಲೆಂತಂತೆ ಡ್ಯಾಶ್ ಬಾಯಿಗೆ ಸವಿಜೇನು. ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯಿಗೆ. ಸವಿಜೇನು, ಸ ವಿ ಜೆ ನು ಬಾಯಿಗೆ. ಆಮೇಲೆ ನಾಲ್ಕನೇದು ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಹೋರಾಡು ಕನ್ನಡಕ್ಕೆ ಕಲಿ ಕಲಿಯಾಗಿ ರನ್ನ. ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆಯಿರಿ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ kannadammana harake ಮರೆಯದಿರು ಚಿನ್ನ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ kannadammana harake ಮರೆಯದಿರು ಚಿನ್ನ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಮರೆತಂತೆ ನನ್ನ. ಹೋರಾಡು ಹೋರಾಡು ಕನ್ನಡಕ ಕಲಿಯಾಗಿ ರನ್ನ. ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಬರೆಯಿರಿ. ದಮ್ಮಯ್ಯ ಕಂದಯ್ಯ. ಹೋರಾಡು, ಇದಕ್ಕೆ ಕಾ ಪಾ ಡು ಹೋರಾಡು, ಇದಕ್ಕೆ ಕಾಪಾಡು. ಬಾಯ್ಕೆ ಮೇಕೆ, ಮೇ ಕೆ ಮೇ ಎ ಕ ಕಾವತ್ತು ಮೇಕೆ. ಬಾಳ್ಗೆ ಬಾಳೆ ಬಾಳ್ಗೆ ಏಳಿಗೆ, ಏಳ ಗಾವತ್ತು. ಆಮೇಲೆ ಚಿನ್ನ ರನ್ನ, ರ ನ ರನ್ನ, ಚಿನ್ನ ರನ್ನ. ಕೊಟ್ಟಿರುವ ಪದಗಳಲ್ಲಿ ಬರಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ. ಆರಿಸಿ ಬರೆಯುವುದು. ಓರಾಡು ಹೋರಾಡು ಅಂದರೆ ಇದರ ಅರ್ಥ ಇದು ನೋಡಿ, ಇದು ಕರೆಕ್ಟ್ ಅರ್ಥ ಹೋರಾಡು. ನೀವೇನು ಮಾಡಬೇಕು, ಇದನ್ನ ಇಲ್ಲಿ ಬರಿಬೇಕು ನಾವು, ಹೋ ರಾ ಡು. ಆಮೇಲೆ ಎರಡರಲ್ಲಿ ಯಾವುದು ಸರಿಯಾಗಿದೆ? ಹರಕೆ ಹರಕೆ. ಸೊ ಇದರಲ್ಲಿ ಸರಿಯಾಗಿರೋದು ಯಾವುದು? ಹರಕೆ. ಹ ರ ಕೆ. ಇದರಲ್ಲಿ ನಿಮಗೆ ಎರಡು ಅಕ್ಷರ ಕೊಟ್ಟಿರ್ತಾರೆ, ಇದರಲ್ಲಿ ಸರಿ ಯಾವುದು ಅಂತ ನಾವು ಬರಿಬೇಕು. ಆನಂದ ಹಾನಂದ, ಇದಕ್ಕೆ ಸರಿಯಾದ ಯಾವುದು ಉತ್ತರ ಇದು ಆನಂದ. ಆ ನಂದ, ಆನಂದ. ಅಯ್ಯೋ ಅಯ್ಯೋ, ಇದಕ್ಕೆ ಸರಿಯಾದ ಪದ ಇದು ಅಯ್ಯೋ. ಹಾಲು ಹಾಲು, ಹಾಲು ಸರಿಯಾದ ಪದ ಯಾವುದು? ಹಾಲು. ಅಪ್ಪುಗೆ ಹಪ್ಪುಗೆ, ಸರಿಯಾದ ಪದ ಯಾವುದು? ಅಪ್ಪುಗೆ. ಆ ಆಮೇಲೆ ಪ ಪು ಪಾವತ್ತು ಆಮೇಲೆ ಗೆ, ಅಪ್ಪುಗೆ. ಕೊಟ್ಟಿರುವ ಸಾಲುಗಳನ್ನು ವೇಗವಾಗಿ ಉಚ್ಚರಿಸಿ, ಅಂದರೆ ಸ್ಪೀಡಾಗಿ ಹೇಳುವುದು, ವೇಗವಾಗಿ ಹೇಳುವುದು. ಟಗರಿಗೆ ತರಗು ತಂದ ಹಾಕು, ಇದು ನಿಮಗೆ ಕಂಟಿನ್ಯೂ ಆಗಿ ಒಂದು ಮೂರರಿಂದ ನಾಲ್ಕು ಸಲ ಹೇಳಬೇಕು. ತಾರಿಕೆರೆ ಏರಿ ಮೇಲೆ ಮೂರು ಕುರಿ, ನೋಡಿ ಇಲ್ಲಿ ಸೊ ತಪ್ಪಾಯ್ತು ನೋಡಿ. ತಾರಿಕೆರೆ ಏರಿ ಮೇಲೆ ಮೂರು ಕರಿ ಮರಿ, ಕರಿ ಮರಿ, ಕರಿ ಕುರಿ ಮರಿ. ತಾರಿಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ, ಫಾಸ್ಟಾಗಿ ಹೇಳೋದು. ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಫಾಸ್ಟಾಗಿ ಹೇಳಬೇಕು. ಅದೇ ಥರ ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಟಂಗ್ ಟ್ವಿಸ್ಟರ್ ಅಂತ ಹೇಳ್ತೀವಲ್ಲ ಅದೇ ಥರ. ಇಷ್ಟಪಡುವ ನಾಲ್ಕು ಸಾಲನ್ನು ಬರೆಯಿರಿ. ಪದ್ಯದಲ್ಲಿ ನಿಮಗೆ ಇಷ್ಟವಾಗಿರ್ತಕ್ಕಂಥದ್ದು ಫೋರ್ ಲೈನ್ಸ್, ಫೋರ್ ಲೈನ್ಸ್.